ಖಾನಾಪುರದ ರೈತ ಸಂಘಟನೆ ಕೆಲ ಸಮಸ್ಯೆಗಳ ಪ್ರಸ್ತಾಪ ಮಾಡಿದ್ದಾರೆ. ಮಹದಾಯಿ, ಕಳಸಾ ಬಂಡೂರಿ ಯೋಜನೆಗಳನ್ನು ಅತಿ ಶೀಘ್ರದಲ್ಲಿ ಮಾಡಬೇಕು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು.
ಆ, ನಮ್ಮ ಖಾನಾಪುರ ರೈತರ ಸಂಘಟನೆಯವರು ಕಿಕ್ಕೇರಿ ಅಲ್ಲ, ಕಕ್ಕೇರಿಯವರು ಅವರು ಅವರ ತಾಲೂಕಿನ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಆ, ರೈತರ ವಿಚಾರಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಮಹದಾಯಿ ಕಳಸ ಬಂಡೂರಿ ಕಕ್ಕೇರಿ.
ಮತ್ತು ಮಹದಾಯಿ ಕಳಸಾ ಬಂಡೂರಿ ಆ ಒಂದು ಯೋಜನೆಯನ್ನ ಅತಿ ಶೀಘ್ರದಲ್ಲಿ ಮಾಡಬೇಕು ಮತ್ತು ರೈಲ್ವೆ ಯೋಜನೆ ಏನಿದೆ ಅದನ್ನ ಸ್ವಲ್ಪ ಮಾರ್ಪಾಡುಗಳು ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಮನವಿನೇ ತಗೊಂಡೆ. ಆಮೇಲೆ ನಮ್ಮ K S R T C employees ಅವರು ಏನು ಅವ್ರಿಗೆ ರಿವಿಷನ್ ಇದೆ, ಅವರ ಪೇ ರಿವಿಷನ್, ಆ ಪೇ ರಿವಿಷನ್ ಏನಿದೆ ಅದನ್ನ ಅವರು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಅದನ್ನ ಜಾರಿ ಬರೋ ತರ ಮಾಡ್ಕೊಡ್ಬೇಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಮತ್ತೊಮ್ಮೆ ರಿವೈಸ್ ಮಾಡಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ ಅನಂತ್ ಸುಬ್ರಾಯರು ಮತ್ತು ಎಲ್ಲ ಯೂನಿಯನ್ ಅವರು. ಅದನ್ನು ಕೂಡ ನಾನು ಸ್ವೀಕಾರ ಮಾಡ್ಕೊಂಡು ಮುಖ್ಯಮಂತ್ರಿ ತಿಳಿಸ್ತೀನಿ ಅಂತ ಹೇಳಿದ್ದೀನಿ. ಮತ್ತು ನಮ್ಮ ಸಾರಿಗೆ ಸಚಿವರು ಅವರು, ಯಾಕಂದ್ರೆ ಅವರ ಆಪರೇಷನ್ ಆಗಿರೋದ್ರಿಂದ ಸಾರಿಗೆ ಸಚಿವರು ಬಂದಿಲ್ಲ. ಆಮೇಲೆ ಇಲ್ಲಿ ಕೆಲವು ಸಂಘಟನೆಗಳು, ಇಲ್ಲಿ ಕೆಲವು ತಾಲೂಕ ಆ, ಯರಗಟ್ಟಿ ತಾಲೂಕು ಅದಕ್ಕೆ ಕೆಲವು ಎಲ್ಲ ಅವಶ್ಯ ಇರತಕ್ಕಂಥ ಕಾಮಗಾರಿಗಳಾಗಬೇಕು ಅಂತ.
ಹೂಗಾರ ಸಮಾಜ ಯರಗಟ್ಟಿ ತಾಲೂಕು,
ಇನ್ನೊಂದು ತಾಲೂಕು ಯಾವ್ದಿದೆ ಅದು ಆ ಮುಂಡ ಮುಂಡರಗಿ ತಾಲೂಕು ಅವರು ಕೂಡ ಅವರು ಹೊಸ ತಾಲೂಕು ಆಗಿರೋದ್ರಿಂದ ಅಲ್ಲಿಗೆ ಹೊಸ ಎಲ್ಲ ಸೌಲಭ್ಯಗಳು ಬೇಕು ಅಂತ.
ಯರಗಟ್ಟಿ ಮುಂಡ್ರಿಗಿ ತಾಲೂಕು
ಆಮೇಲೆ ಹೂಗಾರ್ ಸಮಾಜದವರು ಅವ್ರಿಗೆ ಎಸ್ ಸಿ ಅಥವಾ ಎಸ್ ಟಿಗೆ ಸೇರಿಸ್ಬೇಕು, ಯಾಕೆಂತ ಹೇಳಿದ್ರೆ ಅವ್ರಿಗೆ ಈ ಒಂದು ಜನರಲ್ ಅದೇ ಒ ಬಿ ಸಿ ಕ್ಯಾಟಗರಿಲಿ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಅವ್ರದ್ದೊಂದು ಬೇಡಿಕೆ ಇದೆ.
ಎಸ್ ಟಿ.
ಈಗ ಎಲ್ಲಾರ್ದು ಬೇಡಿಕೆಗಳನ್ನ ಈಡೇರ್ಸಕ್ ನೀವು ಮನ್- ಮನವಿ ತಗೊಂಡ್ರಿ, ಬರೀ ಮನವಿಗೆ ಸೀಮಿತ ಆಗತ್ತ ಸರ್ಕಾರ?
ಹೂಗಾರ್ ಸಮಾಜ ಈ ನೋಡಿ ನಾನು ಇವತ್ತು ನಾನು ಮನವಿ ಮತ್ತು ಇಲ್ಲಿ ಈಗ ನಮ್ಮ ಮೇಟಿ ಅವರ ಒಂದು ನೇತೃತ್ವದಲ್ಲಿ ರೈತ ಪರ ಸಂಘಟನೆ ಇದೆ, ಹಸಿರು ಸೇನೆ ಏನಿದೆ ಅವರು ಕೂಡ ರೈತರ ಸಮಸ್ಯೆಗಳು ಅದೇನಾಗಿದೆ, ಅವ್ರಿಗೆ ಈ ನೋಂದಣಿ ಮಾಡೋದ್ರಲ್ಲಿ ಬೆಲೆ ಹೆಚ್ಚಾಗಿದೆ, ರೇಟ್ ಹೆಚ್ಚಾಗಿದೆ, ಪಂಪ್ ಸೆಟ್ ಅಂತ ಅದನ್ನ ಕನೆಕ್ಷನ್ ಮಾಡಿಸ್ಕೊಳ್ಳೋದಕ್ಕೆ ಬೆಲೆ ಹೆಚ್ಚಾಗಿ ರೇಟ್ ಹೆಚ್ಚಾಗಿದೆ. ಮತ್ತು ಈ ಕೇಂದ್ರ ಸರ್ಕಾರ ಇವತ್ತು ಏನು ಬೆಳೆ ಸಾಲ ಇದೆ ಅದನ್ನ ಕಡಿತ ಮಾಡಿರುವಂತದ್ದು ಐದ್ ಸಾವಿರ ಕೋಟಿಯಿಂದ ಸುಮಾರು ಸಾವಿರದ ಐನೂರು ಕೋಟಿಗೆ ಇಳಿಸಿದ್ದಾರೆ. ಅದನ್ನು ಕೂಡ ಸರಿಪಡಿಸ್ತಕ್ಕಂಥದ್ದಕ್ಕೆ ಅವರು ಹೇಳಿದ್ದಾರೆ. ಈ ಎಲ್ಲ ಬೇಡಿಕೆ ನಾನು ತಗೊಂಡಿದ್ದೀನಿ. ಈಗ ನಮ್ಮ ಮುಖ್ಯಮಂತ್ರಿ ಹತ್ರ ನಮ್ಮ ಮುಖ್ಯಮಂತ್ರಿ ನನಗೆ ಹೇಳಿದ್ರು, ಎಲ್ಲ ತಗೊಂಡ್ ಬಂದು ಎಲ್ಲ ತಿಳ್ಕೊಂಡ್ ಬಂದು ನನಗೆಲ್ಲ ಮಾಹಿತಿ ಕೊಡು ಸಾಯಂಕಾಲ ರಾತ್ರಿ ಇವತ್ತು ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಎಲ್ಲ ತೆಗೆದುಕೊಂಡು ಹೋಗಿ ಈ ತರ ಎಲ್ಲ ಬೇಡಿಕೆಗಳಿದೆ, ಯಾವ್ಯಾವ್ದು ಯಾವ ರೀತಿಯ ಸ್ಪಂದನೆ ಮಾಡಬೇಕು, ಯಾವುದು ನಾವೇ ಈಗಲೇ ತೀರ್ಮಾನ ಮಾಡೋದು ಯಾವ್ದು ಇದ್ರೆ ಅದನ್ನು ಕೂಡ ಮಾಡೋಣ. ಮತ್ತು ಮುಂದೆ ಏನು ಆ ಇಲಾಖೆ ಸಚಿವರ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥದ್ದು ಕೂಡ ಮಾಡ್ಬೇಕಾಗ್ತದೆ. ಅದರಿಂದ ಈ ಎಲ್ಲ ಬೇಡಿಕೆಗಳನ್ನು ಕೂಡ ನಾನು ತಗೊಂಡು ಮುಖ್ಯಮಂತ್ರಿಗೆ ಮುಟ್ಟಿಸ್ತೇನೆ.
ಸರ್, ಈಗ ಹಿಂದಿನ ಸಾರಿನೂ ಕೂಡ ಇದೇ ಸಾರಿ ಬಂದು ಮನವಿ ತಗೊಂಡು ಹೋಗಿದ್ರಿ. ಅದ್ರಲ್ಲಿ ಎಷ್ಟು ಬೇಡಿಕೆಗಳು ಈಡೇರಿದ್ರಿ ಅಂತ?
ನೋಡಿ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಇರ್ತದೆ, ಸರ್ಕಾರಗಳು ಸ್ಪಂದಿಸ್ತದೆ, ಎಲ್ಲ ಕೆಲಸಗಳು ಎಲ್ಲ ಸರ್ಕಾರ ಎಲ್ಲ ಮಾಡಕ್ ಆಗೋದಿಲ್ಲ. ಯಾವ್ಯಾವ್ದು ಸಾಧ್ಯ ಆಗತ್ತೆ, ಯಾವ್ದು ನ್ಯಾಯಯುತವಾಗಿರುವಂಥದ್ದು ಮತ್ತು ಸರ್ಕಾರದ ಒಂದು ಏನು ಆರ್ಥಿಕ ಮತ್ತು ಬೇರೆ ಬೇರೆ ಎಲ್ಲ ಸೌಲಭ್ಯಗಳು ನೋಡ್ಕೊಂಡು ತೀರ್ಮಾನಗಳು ಮಾಡಬೇಕು. ಅದಕ್ಕೋಸ್ಕರ ಖಂಡಿತವಾಗಿಯೂ ಎಲ್ಲಾ ಬೇಡಿಕೆಗಳು ನೋಡಿದ್ರೆ ಅವ್ರದೇ ಅವರ ದೃಷ್ಟಿಕೋನ ನೋಡಿದ್ರೆ ನ್ಯಾಯಯುತವಾಗಿರುವಂತ ಬೇಡಿಕೆಗಳೇ. ಯಾವುದು ಕೂಡ ನಾವು ಇದೇನಪ್ಪ ಇವರು ಈ ತರ ಕೇಳ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಒಂದು ಬೇಡಿಕೆನೂ ಇಲ್ಲ. ಎಲ್ಲ ನ್ಯಾಯಯುತವಾದಂಥ ಬೇಡಿಕೆಗಳಿದೆ. ಎಷ್ಟು ಮಟ್ಟಿಗೆ ನಾವು ಸ್ಪಂದಿಸಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಖಂಡಿತ ಸ್ಪಂದಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿಸ್ತೀವಿ.
ರೈತರ ಪರ ನಮ್ಮ ಸರ್ಕಾರ ಇದೆ.
ಇಲ್ಲಿ ಸುತ್ತಲ ಸುತ್ತಲ ಹತ್ತಾರು ಹತ್ತಾರು ಜಿಲ್ಲೆಗಳ ರೈತರು ಬಂದಿದ್ದಾರೆ.
ಹಾ,
ಕನಿಷ್ಠ ಅವ್ರಿಗೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಟ್ಯಾಂಕರ್ ಎಲ್ಲ ಮಾಡಿದಾರಂತೆ.
ರೈತರು ಏನ್ ಮಾಡ್ಬೇಕು ಸರ್? ಕುಡ್ಸ್ಕೊಂಡು ಅಷ್ಟು ಎಕರೆ ಕಾರಣ ಸರ್ಕಾರ
ಆದ್ರೂ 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 ನಾನು ನೋಡ್ತೀನಿ, ಆದ್ರೂ ನಮ್ಮ ಇವ್ರ ಜೊತೆ ಮಾತಾಡ್ತೀನಿ. ಮಾತಾಡ್ಬಿಟ್ಟಿದ್ದಕ್ಕೆ ಇನ್ನೇನಾದ್ರೂ
ಕುಡಿಯೋ ನೀರು ಇಲ್ಲ.
ಅಧಿಕಾರಿಗಳು ಹೇಳ್ತೀವಿ.
ಇನ್ನೂ ಹೆಚ್ಚು ಅದಕ್ಕೆ ಅನುಕೂಲ ಮಾಡಿ, ಯಾಕಂದ್ರೆ ಇವತ್ತು ಪ್ರಥಮ ದಿನ, ಇನ್ನೇನಾದ್ರೂ ಇಲ್ಲಿ ಕೊ- ಏ- ಬೇರೆ ಯಾವ್ದು ಕೊ- ಏನು ಕುಂದು ಕೊರತೆಗಳಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥದ್ದು ನಮ್ಮ ಆಡಳಿತವ್ರಿಗೆ ಹೇಳ್ತೀನಿ, ಆಯ್ತಾ?
ಹೇಳ್ರಿ.
ಆರೋಗ್ಯ ಸಮಸ್ಯೆ ಕಾರಣ ಸಾರಿಗೆ ಸಚಿವರು ಬಂದಿಲ್ಲ. ಯರಗಟ್ಟಿ, ಮೂಡಲಗಿ ಹೊಸ ತಾಲೂಕುಗಳ ಕಾಮಗಾರಿ ಕುರಿತು ವಿವಿಧ ಸಂಘಟನೆಗಳ ಬೇಡಿಕೆ ಇಟ್ಟಿದ್ದಾರೆ ಎಂದರು. ಹೂಗಾರ್ ಸಮಾಜ ಎಸ್ಸಿ ಎಸ್ಟಿ ಸೇರಿಸುವ ಕುರಿತು ಬೇಡಿಕೆ ಇದೆ ಅನ್ನೋದನ್ನ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿವೆ ಎಂದರು. Vinod Kolkar, K N N Kannada, Belagavi.